ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಮ್ಮ ತಂಡದ ನಾಯಕನಾಗಿದ್ದ ರೋಹಿತ್ ಶರ್ಮಾ ಅವರ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ರೋಹಿತ್ ಶರ್ಮಾ ಅವರ ಫ್ಯಾನ್ಸ್ ಆದರೂ ಕೂಡ ಲೈಕ್ನ ವ್ಯಕ್ತಪಡಿಸಿ, ಫ್ಯಾನ್ಸ್ ಆಗದಿದ್ದರೂ ಕೂಡ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ಈ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಮ್ಮ ನಾಯಕ ರೋಹಿತ್ ಶರ್ಮಾ ಅವರು ಉತ್ತಮವಾದ ಕ್ಯಾಪ್ಟನ್ಸಿ ಮಾಡಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ನಾಯಕತ್ವದ ಬಗ್ಗೆ ಇದೀಗ ಪ್ರಮುಖ ದಿಗ್ಗಜರು ಕೂಡ ಹೊಗಳಿಕೆಯನ್ನು ನೀಡಿದ್ದಾರೆ. ಹೌದು, ರೋಹಿತ್ ಶರ್ಮಾ ಅವರು ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದ ಬಳಿಕ ಮೈದಾನದಲ್ಲಿ ಆ ಒಂದು ಟ್ರೋಫಿಯನ್ನು ಹಿಡಿದುಕೊಂಡು ಗೌರವ ಸೂಚಿಸಿದರು. ವೀಕ್ಷಕರೇ, ಇದರ ಬಗ್ಗೆ ಮಾತನಾಡಿದ ಆಸ್ಟ್ರೇಲಿಯಾ ತಂಡದ ಪ್ರಮುಖ ದಿಗ್ಗಜನಾಗಿದ್ದ ರಿಕಿ ಪಾಂಟಿಂಗ್ ಅವರು ಇದೀಗ ರೋಹಿತ್ ಶರ್ಮಾ ಹಾಗೂ ಭಾರತ ತಂಡದ ಬಗ್ಗೆ ಕೆಲವೊಂದಿಷ್ಟು ಹೇಳಿಕೆಗಳನ್ನು ನೀಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇದೇ ರೀತಿ ಪ್ರತಿಕ್ಷಣದ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನೀವು ಭಾರತ ತಂಡದಲ್ಲಿ ಯಾವ ಆಟಗಾರರ ಫ್ಯಾನ್ಸ್ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಕೂಡ ಮಹತ್ವದ ಕಾಮೆಂಟ್ಸ್ಗಳಾಗಿರುತ್ತವೆ. ವೀಕ್ಷಕರೇ, ಮೊನ್ನೆ ದುಬೈನ ಕ್ರೀಡಾಂಗಣದಲ್ಲಿ ಭಾರತ ತಂಡವು ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ರೋಚಕವಾಗಿ ಗೆದ್ದು ಬೀಗಿತು. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಗೆದ್ದು ಬೀಗಿದ್ದರೆ ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಬೀಗಿತು. ಹೌದು, ಬಹಳ ವರ್ಷಗಳ ನಂತರ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ಭಾರತ ತಂಡಕ್ಕೆ ಸಿಕ್ಕಿತು. ಇನ್ನು ವೀಕ್ಷಕರೇ, ಈ ಒಂದು ಟ್ರೋಫಿಯು ಸಿಕ್ಕ ಬಳಿಕ ನಮ್ಮ ತಂಡದ ನಾಯಕನಾಗಿದ್ದ ರೋಹಿತ್ ಶರ್ಮಾ ಅವರು ಮೈದಾನದಲ್ಲೇ ಟ್ರೋಫಿಯನ್ನು ಹಿಡಿದುಕೊಂಡು ಗೌರವವನ್ನು ಸೂಚಿಸಿದರು. ಬಳಿಕ ಈ ಬಗ್ಗೆ ಮಾತನಾಡಿದ ರಿಕಿ ಪಾಂಟಿಂಗ್ ಅವರು ಹೇಳಿದ್ದು, ನೋಡಿ ಸರ್, ಈ ಒಂದು ಟ್ರೋಫಿಯ ಮೇಲೆ ರೋಹಿತ್ ಶರ್ಮಾ ಅವರ ಕಾಳಜಿ. ಹೌದು, ಮೈದಾನದಲ್ಲಿ ಈ ಒಂದು ಟ್ರೋಫಿಗೆ ಗೌರವವನ್ನು ನೀಡಿದರು. ಹೌದು, ಇದಕ್ಕೆ ನಮ್ಮ ಭಾರತ ತಂಡ ಎನ್ನುವರು. ಮತ್ತು ನಮ್ಮ ತಂಡವು ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ ಗೆದ್ದಾಗ ಮಿಚೆಲ್ ಮಾರ್ಷ್ ಅವರು ಅಗೌರವವನ್ನು ತೋರಿಸಿದರು. ಹೌದು, ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಹೌದು, ಇಂಥ ಕೆಟ್ಟ ವರ್ತನೆಗಳನ್ನು ತೋರಿಸುವವರು ನಮ್ಮ ತಂಡದಲ್ಲಿದ್ದಾರೆ ಮತ್ತು ಇಂಥ ಆಟಗಾರರನ್ನು ನಾವು ಬ್ಯಾನ್ ಮಾಡಬೇಕು. ಆದರೆ ಏನು ಮಾಡೋದು, ನಮ್ಮ ಮಂಡಳಿಯು ಅಷ್ಟು ಬಲಿಷ್ಠವಾಗಿಲ್ಲ. ನೋಡಿ, ರೋಹಿತ್ ಶರ್ಮಾ ಅವರ ಕಾಳಜಿ ನನಗೆ ತುಂಬ ಇಷ್ಟವಾಯಿತು. ಇದಕ್ಕೆ ಭಾರತ ತಂಡವೆಂದರೆ ಎಲ್ಲ ದಿಗ್ಗಜರಿಗೆ ಇಷ್ಟ. ಹೌದು, ನನಗೆ ಪ್ರಮುಖವಾಗಿ ಭಾರತ ತಂಡದ ಮೇಲೆ ತುಂಬ ಗೌರವವಿದೆ ಮತ್ತು ಭಾರತ ತಂಡವು ಈ ಒಂದು ಟ್ರೋಫಿಯನ್ನು ಗೆಲ್ಲಲು ಕಾರಣ, ಯಾವುದೇ ಒಂದು ಟ್ರೋಫಿಯನ್ನು ಗೆದ್ದರೂ ಕೂಡ ಭಾರತ ತಂಡದ ಆಟಗಾರರು ಗೌರವವನ್ನು ಸೂಚಿಸುತ್ತಾರೆ. ಇದಕ್ಕೆ ನನಗೆ ಭಾರತ ತಂಡವು ಇಷ್ಟವೆಂದು ರಿಕಿ ಪಾಂಟಿಂಗ್ ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ವೀಕ್ಷಕರೇ, ನೋಡಿದಿರಲ್ಲ, ಆಸ್ಟ್ರೇಲಿಯಾ ತಂಡದ ಪ್ರಮುಖ ದಿಗ್ಗಜನಾಗಿದ್ದ ರಿಕಿ ಪಾಂಟಿಂಗ್ ಅವರು ಭಾರತ ಹಾಗೂ ರೋಹಿತ್ ಶರ್ಮಾ ಅವರ ಬಗ್ಗೆ ಹೇಳಿದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ನ ಮಾಡಿ ತಿಳಿಸಿ. Thanks for watching.